ಕೇಂದ್ರ ಸರ್ಕಾರದಿಂದ ದೇಶದಾದ್ಯಂತ ಸಿಎಎ ಜಾರಿಯ ಹಿನ್ನೆಲೆಯಲ್ಲಿ ಒಂದಷ್ಟು ವಿರೋಧ ವ್ಯಕ್ತವಾಗಿದೆ. ಕೇಂದ್ರ ಸರ್ಕಾರದಿಂದ ದೇಶದಾದ್ಯಂತ ಸಿಎಎ ಜಾರಿ ಹಿನ್ನೆಲೆಯಲ್ಲಿ ಸಿಎಎ ವಿರೋಧಿಸಿ ರಾತ್ರಿ ದಕ್ಷಿಣ ಕನ್ನಡದಲ್ಲಿ SDPI ಪ್ರತಿಭಟನೆಯನ್ನು ನಡೆಸಿದೆ. CAA ವಿರುದ್ಧ ಪ್ರತಿಭಟನೆಯಲ್ಲಿ SDPI ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಕೇಂದ್ರ ಕೂಡಲೇ CAA ಕಾನೂನು ವಾಪಸ್ ಪಡಿಬೇಕು ಅಂತ ಆಗ್ರಹ ಮಾಡಲಾಗಿದೆ. ರಂಜಾನ್ ಆರಂಭ ದಿನದಂದು ಉಪವಾಸ ವ್ರತವನ್ನು ಮುಗಿಸಿ ರಾತ್ರಿಯೇ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ SDPI ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಸಾರ್ವಜನಿಕರೊಂದಿಗೆ ಸೇರಿ CAA ಜಾರಿ ವಿರುದ್ಧ ತೀವ್ರ ಪ್ರತಿಭಟಿಸಿದ್ದಾರೆ. ರಾಜ್ಯ ಸರ್ಕಾರ ಈ ಕಾಯ್ದೆಯನ್ನು ತಿರಸ್ಕರಿಸಿ ನಿರ್ಣಯ ಕೈಗೊಳ್ಳಬೇಕು ಅಂತ ಕೂಡ ಒತ್ತಾಯ ಮಾಡಿದ್ದಾರೆ. ನೋಡಿ, SDPI ಪಕ್ಷದ ಗ್ರಾಮ, ವಾರ್ಡ್, ಬ್ಲಾಕ್ ಮಟ್ಟದಲ್ಲಿ ವಿವಿಧ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಉಳಾಯಿಬೆಟ್ಟು, ಸಜೀಪನ ಅಡುವಿನಲ್ಲಿ, ಬಂಟ್ವಾಳ, ಕಲ್ಲೇರಿ, ಪುಂಜಾಲ್ಗಟ್ಟಿಯಲ್ಲಿ ಪ್ರತಿಭಟನೆ ಮಾಡಲಾಗಿದೆ. ಬದ್ರಿಯಾನಗರ, ಮಲ್ಲೂರು, ಕಕ್ಕಿಂಜಿಯಲ್ಲಿ ಪ್ರತಿಭಟನೆ ಮಾಡಲಾಗಿದೆ. ನೋಡಿ, 2024ರ ಸಾರ್ವತ್ರಿಕ ಚುನಾವಣೆಗಳಿಗೆ ಮುಂಚಿತವಾಗಿ ವಿವಾದಾತ್ಮಕ ಪೌರತ್ವ ಕಾಯ್ದೆ 2019ರ ಅನುಷ್ಠಾನದ ನಿಯಮಗಳನ್ನು ಕೇಂದ್ರ ಸರ್ಕಾರ ಸೋಮವಾರ ಕಳೆದ ಮಾರ್ಚ್ 11ರಂದು ಆದೇಶವನ್ನು ಹೊರಡಿಸಿದೆ. ಈ ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನದಿಂದ ಬಂದಂತಹ ದಾಖಲೆ ರಹಿತ ಮುಸ್ಲಿಮೇತರ ವಲಸಿಗರಿಗೆ ಪೌರತ್ವ ನೀಡೋದಕ್ಕೆ ಇದು ದಾರಿ ಮಾಡಿಕೊಡತ್ತೆ. ಅಂದರೆ CAA rules and regulations ಹೇಳೋದಾದರೆ, ಸೊ ಬಹಳ ಮುಖ್ಯವಾಗಿ ಮೋದಿ ನೇತೃತ್ವದ ಸರ್ಕಾರ CAA ನಿಯಮಾವಳಿಗಳನ್ನು ಹೊರಡಿಸಿದ ನಂತರ ಡಿಸೆಂಬರ್ 31, 2014ರವರೆಗೆ ಭಾರತಕ್ಕೆ ಆಗಮಿಸಿದ ಈ ದೇಶಗಳಿಂದ ಕಿರುಕುಳಕ್ಕೆ ಒಳಗಾದ ಮುಸ್ಲಿಮೇತರ ವಲಸಿಗರಿಗೆ ಭಾರತೀಯ ರಾಷ್ಟ್ರೀಯತೆಯನ್ನು ನೀಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡುತ್ತೆ. ಹಾಗಾದ್ರೆ ಅದರಲ್ಲಿ ಯಾರೆಲ್ಲ ಇರ್ತಾರೆ? ಕ್ರಿಶ್ಚಿಯನ್ರು ಇರ್ತಾರೆ, ಪಾರ್ಸಿಗಳು ಇರ್ತಾರೆ, ಬೌದ್ಧರು, ಜೈನರು, ಸಿಖ್ಖರು, ಹಿಂದೂಗಳು ಕೂಡ ಇರ್ತಾರೆ. ಹಾಗಾಗಿ ಈ ಕಾನೂನು ನಮಗೆ ಒಪ್ಪಿಗೆ ಇಲ್ಲ ಅನ್ನುವಂಥ ಪ್ರತಿಭಟನೆ ಇದು.
ಅಸ್ತಿತ್ವವನ್ನ ಕಸಿದುಕೊಳ್ಳುವಂತಹ ಈ ಒಂದು ಕಾನೂನನ್ನ ಯಾವುದೇ ಕಾರಣಕ್ಕೆ ಕರ್ನಾಟಕದಲ್ಲಿ ನಾವು ಜಾರಿಗೊಳಿಸುವುದಿಲ್ಲ ಅನ್ನುವಂತಹ ತೀರ್ಮಾನವನ್ನ ಸ್ವಯಂ ಪ್ರೇರಿತವಾಗಿ ಬರುವಂತಹ ವಿಧಾನಸೌಧದ ಸಭೆಯಲ್ಲಿ ನೀವು ತೆಗೆಯಬೇಕಾಗ್ತದೆ ಅನ್ನುವಂತಹ ಒಂದು ಕೆಟ್ಟ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ನೀಡಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ವೇಳೆ ನೀವು ಈ ನಿರ್ಣಯವನ್ನ ವಿಧಾನಸೌಧದಲ್ಲಿ ತೆಗೆಯದಿದ್ದರೆ ಬಿಜೆಪಿ, ನರೇಂದ್ರ ಮೋದಿ, ಅಮಿತ್ ಶಾರ ವಿರುದ್ಧ ನಮ್ಮ ನಿಲುವು ಏನಿದೆ ಆ ನಿಲುವನ್ನ ನಿಮ್ಮ ಮುಂದೆಯೂ ಕೂಡ ಅದೇ ರೀತಿಯ ನಿಲುವನ್ನ ತಾಳ್ಬೇಕಾಗ್ತದೆ ಅನ್ನುವಂತಹ ಎಚ್ಚರಿಕೆಯ ಸಂದೇಶದೊಂದಿಗೆ ಈ ರಂಜಾನ್ ತಿಂಗಳಲ್ಲೂ ಕೂಡ ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಬಂದಂತಹ ಎಲ್ಲ ಸಹೋದರ ಸಹೋದರಿರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಪ್ರತಿಭಟನೆಯ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮ್ಮ ವಿನಂತಿ ಏನು ಅಂತ ಹೇಳಿದ್ರೆ, 95% ಮತವನ್ನ ನೀಡಿದಂತಹ ಈ ಮುಸ್ಲಿಂ ಸಮುದಾಯವನ್ನ ನಡುಬೀದಿಯಲ್ಲಿ ತಂದು ನಿಲ್ಲಿಸುವಂತಹ, ಮುಸ್ಲಿಂ ಸಮುದಾಯದ ಅಸ್ತಿತ್ವವನ್ನ ಕಸಿದುಕೊಳ್ಳುವಂತಹ ಈ ಒಂದು ಕಾನೂನನ್ನ ಯಾವುದೇ ಕಾರಣಕ್ಕೆ ಕರ್ನಾಟಕದಲ್ಲಿ ನಾವು ಜಾರಿಗೊಳಿಸುವುದಿಲ್ಲ ಅನ್ನುವಂತಹ ತೀರ್ಮಾನವನ್ನ ಸ್ವಯಂ ಪ್ರೇರಿತವಾಗಿ ಬರುವಂತಹ ವಿಧಾನಸೌಧದ ಸಭೆಯಲ್ಲಿ ನೀವು ತೆಗೆಯಬೇಕಾಗ್ತದೆ ಅನ್ನುವಂತಹ ಒಂದು ಕೆಟ್ಟ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ನೀಡಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ವೇಳೆ ನೀವು ಈ ನಿರ್ಣಯವನ್ನ ವಿಧಾನಸೌಧದಲ್ಲಿ ತೆಗೆಯದಿದ್ದರೆ ಬಿಜೆಪಿ, ನರೇಂದ್ರ ಮೋದಿ, ಅಮಿತ್ ಶಾರ ವಿರುದ್ಧ ನಮ್ಮ ನಿಲುವು ಏನಿದೆ ಆ ನಿಲುವನ್ನ ನಿಮ್ಮ ಮುಂದೆಯೂ ಕೂಡ ಅದೇ ರೀತಿಯ ನಿಲುವನ್ನ ಮಾಡಬೇಕಾಗ್ತದೆ ಅನ್ನುವಂತಹ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.